ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaitanya Career Academy YouTube channel. ಸ್ನೇಹಿತರೆ, ಈ ವರ್ಷದ ಜನವರಿ ತಿಂಗಳ 13ನೇ ತಾರೀಕಿಗೆ ನಡೆದಂತಹ kset ಪರೀಕ್ಷೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ತಾತ್ಕಾಲಿಕ ಅಂಕಪಟ್ಟಿಯನ್ನ ಇವತ್ತು ಪ್ರಕಟ ಮಾಡಲಾಗಿದೆ. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪತ್ರಿಕಾ ಪ್ರಕಟಣೆಯನ್ನ ನೀವು ಕಾಣಬಹುದು. ನೋಡಿ, ಈ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದರೆ, ನಾವು kset ಪರೀಕ್ಷೆಯ ತಾತ್ಕಾಲಿಕ ಅಂಕಪಟ್ಟಿಯನ್ನ ಪ್ರಕಟ ಮಾಡಿದ್ದೇವೆ. ಸೊ ಇವತ್ತು ರಿಲೀಸ್ ಆಗಿರುವಂತದ್ದು ತಾತ್ಕಾಲಿಕ ಅಂಕಪಟ್ಟಿ, ಟೆಂಟೇಟಿವ್ ಸ್ಕೋರ್ ಲಿಸ್ಟ್. ಆಲ್ಮೋಸ್ಟ್ ಇದೇ ಫೈನಲ್ ಆಗ್ಬಹುದು. ಸೊ ಹೆಚ್ಚೇನು ವೇರಿಯೇಷನ್ ಆಗುವಂತ ಸಾಧ್ಯತೆ ಇಲ್ಲ. ಸೊ ಈ ಒಂದು ತಾತ್ಕಾಲಿಕ ಅಂಕಪಟ್ಟಿಗೆ ನಿಮ್ದೇನಾದ್ರೂ ಆಕ್ಷೇಪಣೆಗಳಿದ್ರೆ, ಅಬ್ಜೆಕ್ಷನ್ಸ್ ಗಳಿದ್ರೆ, ಅದಕ್ಕೆ ಸಂಬಂಧಪಟ್ಟಂತಹ ವಿವರಗಳನ್ನ ದಿನಾಂಕ 10 ಮೇ 2024ರ ಒಳಗಾಗಿ ಇಲ್ಲಿ ಕೊಟ್ಟಿರುವಂತಹ ಒಂದು ಇಮೇಲ್ ಅಡ್ರೆಸ್ಗೆ ನೀವು ಕಳಿಸ್ಬೇಕಂತ ಹೇಳಿದ್ದಾರೆ. ಅಂದ್ರೆ ಅಬ್ಜೆಕ್ಷನ್ ಅಂತ ಹೇಳಿದ್ರೆ, ಸೊ ನಿಮ್ಮ ಕಾರ್ಬನ್ OMR sheet ನೀವು ಏನು ಫೈನಲ್ ಕೀ ಆನ್ಸರ್ಗಳು ರಿಲೀಸ್ ಆದ ತಕ್ಷಣ ನೀವು ಆನ್ಸರ್ ಗಳನ್ನ ನೋಡ್ಕೊಂಡು ನೀವು ಸ್ಕೋರ್ ಅನ್ನ ಕ್ಯಾಲ್ಕುಲೇಟ್ ಮಾಡಿರ್ತೀರಿ. ಸೊ ಅದು ಮತ್ತು ಇವತ್ತು ಅವರು ಪ್ರಕಟ ಮಾಡಿದಂತಹ ಸ್ಕೋರ್ ಲಿಸ್ಟ್ ನಲ್ಲಿ ಏನಾದ್ರೂ ವೇರಿಯೇಷನ್ಸ್ ಗಳು ಇದ್ರೆ, ಹೆಚ್ಚು ಕಮ್ಮಿ ಇದ್ರೆ ನೀವು ಅದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸಬಹುದು. ಒಂದು ವಾರ ಟೈಮ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ KSET 2023 ತಾತ್ಕಾಲಿಕ ಸ್ಕೋರ್ ಪಟ್ಟಿ. ಸೊ ಇದನ್ನ ನೀವು ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ 41 ವಿಷಯಗಳ ಸ್ಕೋರ್ ಲಿಸ್ಟ್ ಇಲ್ಲಿ ಬರುತ್ತೆ. ಒಟ್ಟು 41 ವಿಷಯಗಳಲ್ಲಿ kset ಪರೀಕ್ಷೆ ನಡೆದಿತ್ತು. ಸೊ ನಿಮ್ಮ ಸಬ್ಜೆಕ್ಟ್ ಯಾವುದು ಅಂತ ಹೇಳಿ ನೀವು ಅದನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಆ ಒಂದು ಸ್ಕೋರ್ ಲಿಸ್ಟ್ ಅನ್ನ ನೋಡಬಹುದು. ನಿಮ್ಮ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ಒಂದು PDF open ಆಗುತ್ತೆ. ಸೊ ಇಲ್ಲಿ PDF open ಆದ್ಮೇಲೆ ನಿಮ್ಮ ಅಪ್ಲಿಕೇಶನ್ ನಂಬರ್, ನೀವು kset application ಹಾಕುವಂತ ಸಂದರ್ಭದಲ್ಲಿ ಒಂದು ಅಪ್ಲಿಕೇಶನ್ ನಂಬರ್ ಅಂತ ಹೇಳಿ ನಿಮ್ಗೆ ಸಿಕ್ಕಿರುತ್ತೆ. ನಿಮ್ಮ ಹಾಲ್ ಟಿಕೆಟ್ ನಲ್ಲಿ ಕೂಡ ಇರ್ಬೋದು, ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಕೂಡ ಇರುತ್ತೆ. ಸೊ ಈ ಒಂದು PDF ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅನ್ನ ಹಾಕಿ ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟ ತಕ್ಷಣ ನಿಮ್ಮ ಅಪ್ಲಿಕೇಶನ್ ನಂಬರ್ ಹೈಲೈಟ್ ಆಗುತ್ತೆ. ಸೊ ನಿಮ್ಮ ಅಪ್ಲಿಕೇಶನ್ ನಂಬರ್ ಎದುರುಗಡೆ ನಿಮ್ಮ ಹೆಸರು ಇರುತ್ತೆ. ಸೊ ಅದನ್ನ ನೋಡಿ ನಿಮ್ಮ ಸ್ಕೋರ್ ಅನ್ನು ನೋಡ್ಕೋಬಹುದು. ಇಲ್ಲಿ ಪೇಪರ್ 1 ಅಂಡ್ ಪೇಪರ್ 2 ಎರಡು ಪತ್ರಿಕೆಗಳ ಸ್ಕೋರ್ ಅನ್ನು ಕೂಡ ನೀವು ನೋಡಬಹುದು. ಸೊ ಪೇಪರ್ 1 ಅಂಡ್ ಪೇಪರ್ 2 ಎರಡು ಪತ್ರಿಕೆಗಳ ಅಂಕಗಳನ್ನ ಕೂಡಿಸಿ ಮೂರರಿಂದ ಭಾಗಿಸಿದ್ರೆ, 3 ಇಂದ ಡಿವೈಡ್ ಮಾಡಿದ್ರೆ ನಿಮ್ಮ ಪರ್ಸೆಂಟೇಜ್ ನಿಮ್ಗೆ ಸಿಗುತ್ತೆ. ಸೊ ಸ್ಕೋರ್ ಅನ್ನ ಗಮನಿಸಿ. ಸೊ ಇಲ್ಲಿ ಕೊಟ್ಟಂತಹ ಅಂಕಗಳು ಹಾಗೂ ನೀವು ಈಗಾಗಲೇ ಅಂತಿಮ ಕೀ ಉತ್ತರಗಳನ್ನ ನೋಡಿ ನೀವು ಕ್ಯಾಲ್ಕುಲೇಟ್ ಮಾಡಿರುವಂತಹ ಅಂಕಗಳನ್ನ ಒಂದ್ಸಲ ಕಂಪೇರ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ ಸೇಮ್ ಇದೆಯಾ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಏನಾದ್ರೂ ವೇರಿಯೇಷನ್ ಇದ್ರೆ, ಹೆಚ್ಚು ಕಮ್ಮಿ ಇದ್ರೆ ನೀವು ಅಬ್ಜೆಕ್ಷನ್ ಹಾಕ್ಬಹುದು. ಹೆಚ್ಚಿದ್ರೆ ಯಾರು ಅಬ್ಜೆಕ್ಷನ್ ಅನ್ನ ಹಾಕ್ಲಿಕ್ಕೆ ಹೋಗಲ್ಲ. ಸೊ ಕಡಿಮೆ ಇದ್ರೆ ನೀವು ಅಬ್ಜೆಕ್ಷನ್ ಅನ್ನ ಹಾಕಿ. ಸೊ ಇನ್ನು kset cut off ನ ಬಗ್ಗೆ, ಸೊ ನಾನು ಈಗಾಗಲೇ ಹೇಳಿದಾಗೆ, ಸೊ ಈ ಹಂತದಲ್ಲಿ ಕೂಡ kset cut off ನ ಬಗ್ಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. Cut off depends on various factors, so we cannot predict the cut off percentage. So it varies for each and every subject. So ಹಾಗಾಗಿ ಒಟ್ಟು 41 ವಿಷಯಗಳಲ್ಲಿ ಬೇರೆ ಬೇರೆ ತರ ಕಟ್ ಆಫ್ ನಿಲ್ಲುತ್ತೆ. ಕೆಲವೊಂದು ಸಬ್ಜೆಕ್ಟ್ಗೆ ಅತಿ ಹೆಚ್ಚು ಕಟ್ ಆಫ್ ಅಂಕಗಳು ನಿಲ್ಬಹುದು, ಹಾಗೆಯೇ ಕೆಲವೊಂದಿಷ್ಟು ಸಬ್ಜೆಕ್ಟ್ ಗಳಿಗೆ ಅತ್ಯಂತ ಕಡಿಮೆ ಕಟ್ ಆಫ್ ಅಂಕಗಳನ್ನ ನಿಗದಿ ಮಾಡಬಹುದು, ಅಷ್ಟರಲ್ಲಿ ನಿಲ್ಬಹುದು, ಕಡಿಮೆಗೆ ನಿಲ್ಬಹುದು. ಸೊ ಹಾಗಾಗಿ ಕಟ್ ಆಫ್ ಅನ್ನ ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಇವಾಗ್ಲೇ ಅಷ್ಟು ನಿಲ್ಬಹುದು, ಇಷ್ಟು ನಿಲ್ಬಹುದು ಅಂತೇಳಿ ನಾನು ಹೇಳಲಿಕ್ಕೆ ಹೋದ್ರೆ ಅದು ಹೈಪೋಥೆಟಿಕಲ್ ಎಸಂಪ್ಷನ್ ಅಂತ ಆಗುತ್ತೆ. ಸೊ ಹಾಗಾಗಿ ನಾನು ಕಟ್ ಆಫ್ ಅನ್ನು ಇಲ್ಲಿ ನಾನು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಸೊ ಇನ್ನೇನು ಕೆಲವು ದಿನಗಳಲ್ಲಿ ಫಲಿತಾಂಶ ಕೂಡ ಬರ್ಬೋದು. ಸೊ ಫಲಿತಾಂಶ ಯಾವಾಗ ಬರಬಹುದು ಅಂತ ಹೇಳಿದ್ರೆ ನೋಡಿ, ಮೇ 10ರವರೆಗೆ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಅದೆಲ್ಲವನ್ನ ಮುಗಿಸಿ ಒಂದು ವಾರದ ನಂತರ ಫೈನಲ್ ಸ್ಕೋರ್ ಲಿಸ್ಟ್ ಅನ್ನ ರಿಲೀಸ್ ಮಾಡಬಹುದು. ಈಗ ರಿಲೀಸ್ ಆಗಿರುವಂತದ್ದು ಟೆಂಟೇಟಿವ್ ಸ್ಕೋರ್ ಲಿಸ್ಟ್. ನೆಕ್ಸ್ಟ್ ಅವರು ಫೈನಲ್ ಸ್ಕೋರ್ ಲಿಸ್ಟ್ ಅನ್ನ ಬಿಡ್ತಾರೆ. ಸೊ ಅದಾದ ಬಳಿಕ ಒಂದು ವಾರಗಳನ್ನ ತೆಗೆದುಕೊಳ್ಳಬಹುದು. ಸೊ ಅದಾದ ನಂತರ ಫಲಿತಾಂಶ ಬರುವಂತಹ ಸಾಧ್ಯತೆ ಇದೆ. ಫಲಿತಾಂಶ ಕೂಡ ಹಾಕ್ತಾರೆ, ಅವತ್ತೇ ಕಟ್ ಆಫ್ ಅನ್ನ ಕೂಡ ಹಾಕಿ ಬಿಡ್ತಾರೆ. ಸೊ ಹಾಗಾಗಿ ನಾವು ಮೇ 25ರ ಒಳಗಾಗಿ ನಾವು ಈ KSET ಪರೀಕ್ಷೆಯ ಫಲಿತಾಂಶವನ್ನು ನಾವು ನಿರೀಕ್ಷೆ ಮಾಡಬಹುದು. ಸೊ ಯಾರೆಲ್ಲ ಒಳ್ಳೆ ಸ್ಕೋರ್ ಅನ್ನ ಮಾಡಿದಿರೋ ಅವರೆಲ್ಲರಿಗೂ ಕೂಡ ಕಂಗ್ರಾಟ್ಸ್. ಹಾಗೇನೆ ಕಡಿಮೆ ಅಂಕ ತೆಗೆದವರು ಕೂಡ ಧೃತಿಗೆಡಬೇಕಾದಂತಹ ಅವಶ್ಯಕತೆ ಇಲ್ಲ. ಮುಂದಿನ KSET ಪರೀಕ್ಷೆ ಅಥವಾ ಮುಂದೆ ನಡೆಯುವಂತಹ UGC NET ಪರೀಕ್ಷೆಗೆ ನೀವು ತಯಾರಿಯನ್ನ ಈಗಿನಿಂದಲೇ ಪ್ರಾರಂಭ ಮಾಡಿ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. Thank you so much. ನಮಸ್ತೆ.